ಈ ತಾಲೂಕಿನ ಏನು ಸನ್ಮಾನ್ಯ ಈ ರಾಜ್ಯ ಸರ್ಕಾರ ಮತ್ತು ಶಾಸಕರು ಏನು ಇವತ್ತು ಈ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಈ ಭ್ರಷ್ಟಾಚಾರವನ್ನು ಹೋಗಲಾಡಿಸ್ಲಿಕ್ಕೆ ಮತ್ತು ನಮ್ಮ ಸಾಮಾನ್ಯ ಜನರಿಗೆ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಅವ್ರು ಏನು ಇವತ್ತು ಕಷ್ಟ ಇದೆ, ಆ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸ ನಾವು ನಮ್ಮ ಪಕ್ಷ ಸ್ವಾಭಿಮಾನಿ ಜನತಾ ಪಕ್ಷ ಮಾಡಬೇಕು ಅಂತ ನಾವು ಕರೆ ಕೊಟ್ಟಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಸನ್ಮಾನ್ಯ ಈ ತಾಲೂಕಿನ ಶಾಸಕರು ಬಹಳಷ್ಟು ಬೊಗಳೆ ಬಿಡೋದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಇವತ್ತು ಅವ್ರು ಹೇಳಿದರು, ನಾನು ಗೆದ್ದ ಮೇಲೆ ಯಾವುದೇ ಆಫೀಸಲ್ಲಿ ಯಾವುದೇ ಕಚೇರಿಯಲ್ಲಿ ಭ್ರಷ್ಟಾಚಾರ ಆದರೂ ಸಹ ನಾನೇ ಹೊಣೆ ಅಂತ ಹೇಳಿದರು. ಇವತ್ತು ಎಲ್ಲ ಕಚೇರಿಗಳಲ್ಲಿ ಸುಮಾರು ಇವತ್ತೇನು 26 ಅಂತ 30 ಇಲಾಖೆಗಳಿದೆ. ಆ ಇಲಾಖೆಗಳಲ್ಲಿ ದುಡ್ಡು ಕೊಡದೆ ಯಾವುದೇ ಇಲಾಖೆಯಲ್ಲಿ ಕೆಲಸ ಆಗ್ತದೆ ಅಂತ ಸನ್ಮಾನ್ಯ ಶಾಸಕರು ಹೇಳಬೇಕು. ಇವತ್ತು ಅವರ ಕಾರ್ಯಕರ್ತರೇ ಅವರ ಮುಖಂಡಗಳೇ ದುಡ್ಡು ಕೊಟ್ಟು ಇವತ್ತು ಕೆಲಸ ಮಾಡಿಸ್ಕೊಳ್ಳುವಂಥ ಕೆಲಸ ಆಗಿದೆ. ಇನ್ನು ಸಾಮಾನ್ಯ ಜನ ಇವತ್ತು ಆ ಒಂದು ತಾಲೂಕು ಆಫೀಸ್ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಅಗ್ರಿಕಲ್ಚರ್, ಇವತ್ತು ಯಾವುದೇ ಒಂದು ಎಲ್ಲ ಇಲಾಖೆಗಳಿಗೆ ಅಲೆದು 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 ಅವ್ರು ಯಾವುದೇ ನಾಯಕರುಗಳನ್ನ ಭೇಟಿ ಮಾಡೋದು ಕೂಡ ಇವತ್ತು ಬಿಟ್ಬಿಟ್ಟಿದ್ದಾರೆ. ಯಾಕಂದರೆ ನೇರವಾಗಿ ಅಧಿಕಾರಿಗಳಿಗೆ ದುಡ್ಡು ಕೊಡ್ತಾರೆ, ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಆದರೆ ದುಡ್ಡಿಲ್ಲದೆ ಇರೋರು ಕೆಲಸನೇ ಮಾಡಿಸ್ಕೊಳ್ಳೋಕೆ ಆಗದೆ ಇರೋಂಥ ಪರಿಸ್ಥಿತಿ ಬಂದಿದೆ. ಮತ್ತು ಎರಡನೇದಾಗಿ ಇಡೀ ಈ ತಾಲೂಕಿನಲ್ಲಿ ಇವತ್ತು ಏನಾದ್ರು ಗೋಮಾಳ ಜಮೀನುಗಳಿರ್ಬೋದು ಮತ್ತು ಜಮೀನುಗಳನ್ನು ಭೂ ದಾಖಲಾತಿಗಳನ್ನು ತಿರುಚಿ ಬೇರೆಯವರ ಹೆಸರಿಗೆ ಮಾಡಿರೋದೇನಾದರೂ ಇದ್ದರೆ ಅದು ಕೋಲಾರ ಜಿಲ್ಲೆಯಲ್ಲಿ ಮಾಲೂರಿನಲ್ಲಿ ಅಂತ ತಮಗೆಲ್ಲ ಗೊತ್ತಾಗ್ತಾ ಇದೆ. ಈಗಾಗಲೇ ಬಹಳಷ್ಟು ಇವತ್ತು ಮೀಡಿಯಾಗಳಲ್ಲಿ ಬರ್ತಾ ಇದೆ. ಇವತ್ತು ಉಂಗೇನಹಳ್ಳಿ ಇರ್ಬೋದು, ತೊರ್ನಹಳ್ಳಿ ಇರ್ಬೋದು, ಮತ್ತು ಎಷ್ಟು ತಹಸೀಲ್ದಾರ್ಗಳು ಇವತ್ತು ಸಸ್ಪೆಂಡ್ ಆಗಿದ್ದಾರೆ ಹೇಳಿ, ಎಷ್ಟು ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ ಹೇಳಿ. ಇವತ್ತು ಒಬ್ಬ RI ಮತ್ತು ಒಬ್ಬ ಸರ್ವೆ ಡಿಪಾರ್ಟ್ಮೆಂಟ್ ಇವರು ಇವತ್ತು ಸಸ್ಪೆಂಡ್ ಆಗಿದ್ದಾರೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಭ್ರಷ್ಟಾಚಾರದಿಂದ ಇವತ್ತು ಮುಕ್ತಿಗೊಳಿಸಲಿಕ್ಕೆ ಸಾಧ್ಯವಾಗದೇ ಇರೋ ಪರಿಸ್ಥಿತಿ ಯಾವುದಾದ್ರೂ ಇದ್ದರೆ ಅದು ಮಾಲೂರು. ಅದರಿಂದ ಶಾಸಕರು ಹೇಳ್ತಾ ಇದ್ದೀನಿ, ಈ ಕೂಡಲೇ ಈ ಭ್ರಷ್ಟಾಚಾರಕ್ಕೆ ಅವರು ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಅವ್ರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಚುನಾವಣೆಗಳು ಬರ್ತದೆ, ಚುನಾವಣೆಯಲ್ಲಿ ಗೆಲುವು ಸೋಲು ಎಲ್ಲವೂ ನೋಡಿದ್ದೀವಿ. ಇವತ್ತು ನಮಗೂ 50,000 ಓಟ್ ಕೊಟ್ಟಿದ್ದಾರೆ, ನಾವು ಗೆದ್ದು ಸೋತಿದ್ದೀವಿ. ನಮಗೆ ಇವತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಾವು ಆಗಿದ್ದರಿಂದ ನಮ್ಮದೇ ಹೆಸರಿನವ್ರು ಇನ್ನೊಬ್ರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿರೋಂಥ 1800 ಮತಗಳು ತೊಗೊಂಡ್ರು. ನಾವಿವತ್ತು ಗೆದ್ದು ಸೋತಿದ್ದೀವಿ. ಆದರೆ ನಮಗೂ ಜನ 50,000 ಓಟ್ ನಮ್ಮ ನಾಯಕರು ಕೊಟ್ಟಿದ್ದಾರೆ. ಆದರೆ ಕೇಳೋ ಹಕ್ಕು ನಮಗಿದೆ. ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಕೆಲಸ ಮಾಡಲಿಕ್ಕೆ ಮತ್ತು ಕೇಳಲಿಕ್ಕೆ, ಜನಸಾಮಾನ್ಯರಿಗೆ ಕೆಲಸವನ್ನು ಕೊಡಿಸ್ಲಿಕ್ಕೆ ನಾವು ಇವತ್ತು ನಮ್ಮ ಕಾರ್ಯಕರ್ತರ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಭ್ರಷ್ಟಾಚಾರವನ್ನು ಹೋಗಲಾಡಿಸ್ಲಿಕ್ಕೆ ಮತ್ತು ಈ ತಾಲೂಕಿನ ಗುಂಡಿಗಳನ್ನು ಮುಚ್ಚಲಿಕ್ಕೆ ಮತ್ತು ಸಾಮಾನ್ಯ ಜನರಿಗೆ ಏನಿವತ್ತು ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಬೀದಿ ದೀಪ ಇರ್ಬೋದು, ಇವೆಲ್ಲವೂ ಮೂಲಭೂತ ಅಂತ ಸೌಕರ್ಯಗಳನ್ನು ಕೊಡಿಸ್ಲಿಕ್ಕೆ ಸ್ವಾಭಿಮಾನಿ ಜನತಾ ಪಕ್ಷ ರೆಡಿ ಇದೆ. ಮತ್ತು ಯಾರು ಬೇರೆ ಪಕ್ಷಗಳಿಂದ ನಮ್ಮ ನಾಯಕರು ಬರ್ತಾ ಇಲ್ಲ, ಬೇರೆ ಪಕ್ಷದಲ್ಲಿ ನಮಗೆ ಯಾವ ನಾಯಕತ್ವ ಇಲ್ಲ ಅಂತ ಇದ್ದಾರೋ ಅವರೆಲ್ಲರಿಗೂ ನಾವು ಆಶ್ರಯವಾಗಿರ್ತೀವಿ. ನಮ್ಮ ಸ್ವಾಭಿಮಾನಿ ಜನತಾ ಪಕ್ಷ ಬಾಗಿಲು ತೆರೆದಿದೆ. ಯಾರು ಬೇಕಾದ್ರೂ ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಯಾವ ಸಿದ್ಧಾಂತದಲ್ಲಿ ನಾವು ಇವತ್ತು ಈ ಒಂದು ಸ್ವಾಭಿಮಾನಿ ಜನತಾ ಪಕ್ಷವನ್ನು ಕಟ್ಟಿದ್ದೇವೆ, ಯಾವ ಅಧಿಕಾರಕ್ಕೋಸ್ಕರ ನಾವು ಅಂಟಿಕೊಳ್ಳದೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂತು ಕೆಲಸ ಮಾಡ್ತಾ ಇದ್ದೀವಿ, ಅವರೆಲ್ಲ ನಾಯಕರು ನಮ್ಮೊಟ್ಟಿಗೆ ಬರಲಿಕ್ಕೆ ನಾನು ಸ್ವಾಗತವನ್ನು ಬಯಸ್ತೇನೆ. ಮತ್ತು ಇವತ್ತೇನು ಮಾಲೂರಿನ ದೊಡ್ಡಕೆರೆ, ಇವತ್ತು ಮಾಲೂರಿನ ದೊಡ್ಡಕೆರೆ ನಮ್ಮ ನಾಯಕರು ಹೇಳಿದ ಹಾಗೆ ಇವತ್ತು ನಮ್ಮಲ್ಲಿ ಇಂಡಸ್ಟ್ರೀಸ್, ಬಹಳಷ್ಟು ಇಂಡಸ್ಟ್ರೀಸ್ ಬಂದಿದೆ. CSR ಫಂಡಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ತಂದು ಇವತ್ತು ಕೆರೆ ಅಭಿವೃದ್ಧಿಗಳನ್ನ ಮಾಡುವಂಥ ಕೆಲಸ ಮಾಡಬಹುದು. ಆದರೆ ಸರ್ಕಾರದಿಂದ ಬಂದಿರೋ ಅನುದಾನವನ್ನು ಇವತ್ತು ಇಡೀ ಆ ಕೆರೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಇವತ್ತು ಇಡೀ ಕೆರೆ, ಇವತ್ತು ಹಣ ಕೆರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಇವರ ಜೋಬುಗಳಿಗೆ ಹಣ ತುಂಬ್ತಾ ಇದ್ದಾರೆ. ಇವತ್ತು ತಮಗೆಲ್ಲ ಗೊತ್ತಿದೆ, ತಾವೆಲ್ಲರೂ ಇವತ್ತು ಬಂದಿದ್ದೀರಿ, ಬೇಕಾದ್ರೆ ಕೆರೆಗೆ ವಿಸಿಟ್ ಮಾಡಿ ಏನು ಕೆಲಸ ಮಾಡಿದ್ದಾರೆ. ಕೆರೆ ಮಣ್ಣನ್ನ ಕೆರೆಗೆ ಚೆಲ್ಲಿ ಹಣವನ್ನ ನಮ್ಮ ಜೋಬಿಗೆ ಹಾಕಿಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಕೆರೆಯ ನೀರನ್ನ ಗದ್ದೆಗಳಿಗೆ ಬಿಟ್ಟು ರೈತರು ಇವತ್ತು ಉದ್ಧಾರ ಆಗ್ಬೇಕಾಯ್ತು. ಕೆರೆಯ ಮಣ್ಣನ್ನು ಕೆರೆಗೆ ಹಾಕಿ ಕೆರೆಯ ಕಲ್ಲುಗಳನ್ನ ಕೆರೆಗೆ ಕಟ್ಟಿ ಹಣವನ್ನ ತಮ್ಮ ಜೋಬಿಗೆ ಹಾಕೊಂಡಿದ್ದಾರೆ. ಇದು ಕೆರೆಯ ಅಭಿವೃದ್ಧಿ ಅಲ್ಲ, ಇದು ಭ್ರಷ್ಟಾಚಾರದ ಮಾನ್ಯ ಶಾಸಕರ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ.